Chikkaballapur Congress ಅಭ್ಯರ್ಥಿ RakshaRamaiah ಪ್ರಚಾರವನ್ನ ಕೈಗೊಂಡಿದ್ದಾರೆ. ಇವತ್ತು ಹೊಸಕೋಟೆಯ ಎರಡು ಹುಬ್ಬಳ್ಳಿಗಳಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ದಳಸಗೆರೆ ಗ್ರಾಮಕ್ಕೆ ಅವರ ಮೊದಲ ಭೇಟಿ ಆಗ್ತಾ ಇದೆ. ಜೊತೆಗೆ ಗ್ರಾಮ ದೇವರಿಗೆ ವಿಶೇಷವಾಗಿರುವಂಥ ಪೂಜೆಯನ್ನ ಸಲ್ಲಿಸಿದ್ರು. ಸೊ ನಂದಗುಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಚುನಾವಣಾವನ್ನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ದಳಸಗೆರೆ ಗ್ರಾಮದ ಮುಖಂಡರನ್ನ ಭೇಟಿಯಾಗಿ ಅಲ್ಲಿಂದಲೇ ಚುನಾವಣಾ ಪ್ರಚಾರವನ್ನ ಕೈಗೊಂಡಿರುವಂಥದ್ದು. ಸೊ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಅಲ್ಲಿ ದಳಸಗಿರಿ ಅನ್ನುವಂಥ ಗ್ರಾಮ ಇದೆ. ಅಲ್ಲಿ ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸಿದ್ರು. ತದನಂತರ ಅಲ್ಲಿಂದಲೇ ತಮ್ಮ ಕ್ಯಾಂಪೇನನ್ನು ಪ್ರಚಾರವನ್ನ ಆರಂಭ ಮಾಡ್ತಾ ಇದ್ದಾರೆ. ಸೊ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಈಗ ಹೊಸಕೋಟೆಯಲ್ಲಿ ಈ ವಾಡಿಕೆಯನ್ನ ಮುಂದುವರಿಸಿಕೊಂಡು ಬರ್ತಾ ಇರುವಂಥದ್ದು. ಅಂದರೆ ಅಲ್ಲಿ ಏನೋ ಲಕ್ಕ ಅಂತ ಹೇಳ್ತಾರೆ, ಹಾಗಾಗಿ ಅಲ್ಲಿ ಹೋಗಿ ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸಿ ತಮ್ಮ ಕೆಲಸ ಕಾರ್ಯಗಳನ್ನು ಅಂದರೆ ಪ್ರಚಾರವನ್ನು ಮುಂದುವರಿಸ್ತಾರೆ. ಹೊಸಕೋಟೆಯ ದೇವಮೂಲೆ ದಳಸಗೆರೆ ಗ್ರಾಮದಿಂದ ಚುನಾವಣಾ ಪ್ರಚಾರವನ್ನು ನಡೆಸೋದು ವಾಡಿಕೆ ಅದು. ಸೊ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಹೊಸಕೋಟೆಯ ಈ ವಾಡಿಕೆಯನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ದಳಸಗೆರೆಯ ನಂತರ ಇಟ್ಟಸಂದ್ರ ಗ್ರಾಮ ಪಂಚಾಯಿತಿ ಬರುತ್ತೆ. ಸೊ ನಂದಗುಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮಧ್ಯಾಹ್ನದ ನಂತರ ನಂದಗುಡಿ ಹೋಬಳಿಯನ್ನು ಮುಗಿಸಿ ತದನಂತರ ಜಡಿಗೇನಹಳ್ಳಿ ಹೋಬಳಿಗೆ ಪ್ರವೇಶವನ್ನು ಮಾಡ್ತಾರೆ. ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಜೊತೆಗೆ ಮುಗಬಾಳ, ತಾವರೆಕೆರೆ ಗ್ರಾಮ ಪಂಚಾಯಿತಿಗಳಲ್ಲಿ ಪ್ರಚಾರ ಕೂಡ ಇರುತ್ತೆ. ರಾತ್ರಿ ಎಂಟಕ್ಕೆ ವಾಗಟ ಗ್ರಾಮ ಪಂಚಾಯಿತಿಯ ಪ್ರಚಾರದೊಂದಿಗೆ ಜಡಿಗೇನಹಳ್ಳಿ ಹೋಬಳಿಯ ಪ್ರಚಾರ ಮುಕ್ತಾಯ ಆಗತ್ತೆ ರಾತ್ರಿ ಎಂಟು ಅಥವಾ ಒಂಬತ್ತು ಗಂಟೆಗೆ. ಚಿಕ್ಕಬಳ್ಳಾಪುರ Congress ಅಭ್ಯರ್ಥಿ RakshaRamaiah ಜೊತೆ ಈಗ ಪ್ರಚಾರವನ್ನು ಶಾಸಕ ಶರತ್ ಬಚ್ಚೇಗೌಡ ಜೊತೆಗೆ ಅವರ ಬೆಂಬಲಿಗರು ಕೂಡ ಪ್ರಚಾರದಲ್ಲಿ ಕೈಗೊಳ್ತಾ ಇದ್ದಾರೆ. ಒಂದು ಕಡೆ ಸುಧಾಕರ್, ಮತ್ತೊಂದು ಕಡೆ RakshaRamaiah, ಇಬ್ಬರ ನಡುವೆ ಪ್ರಚಾರ ಅಂತೂ ಜೋರಾಗಿ ನಡೀತಾ ಇದೆ. Congress ಮತ್ತು ಬಿ ಜೆ ಪಿ, ಸೊ ಇಬ್ಬರ ನಾಯಕರ ನಡುವೆ ನಡೀತಾ ಇರುವಂಥ ಪ್ರಚಾರದ ಭರಾಟೆ ಇದು. ಚಿಕ್ಕಬಳ್ಳಾಪುರ Congress ಅಭ್ಯರ್ಥಿ RakshaRamaiah ಪ್ರಚಾರವನ್ನು ಕೈಗೊಂಡಿದ್ದಾರೆ. ಇವತ್ತು ಹೊಸಕೋಟೆಯ ಎರಡು ಹೋಬಳಿಗಳಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.